ಜಾತಿ ಕಾರಣಕ್ಕೆ ನೋಡಿ ಬಡ್ತಿಯನ್ನ ತಡೆದ್ರ ವಿಶಾಲಾಕ್ಷಿ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ನೋಡಿ, ವಿಧಾನಸಭೆಯ ಈ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರಿದ್ದಾರಲ್ಲ, ಅವರು ಜಾತಿ ಕಾರಣಕ್ಕೆ ಅಧಿಕಾರಿಯ ಬಡ್ತಿಯನ್ನ ತಡೆ ಹಿಡಿದ್ರ ಅನ್ನುವ ಪ್ರಶ್ನೆ ವಿಧಾನಸಭೆ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವಿಧಾನಸಭೆ ಕಾರ್ಯದರ್ಶಿ 2 ಹುದ್ದೆ ಸೃಷ್ಟಿಸಿದ್ದ ಸಭಾಧ್ಯಕ್ಷ ಖಾದರ್ ಶಶಿಧರ್ರನ್ನ ಕಾರ್ಯದರ್ಶಿ 2 ಮಾಡಲು ಸ್ಪೀಕರ್ ಆದೇಶವನ್ನ ಹೊರಡಿಸಿದ್ರು. ಸ್ಪೀಕರ್ ಖಾದರ್ ಆದೇಶಕ್ಕೂ ಕೂಡ ಗೌರವವನ್ನ ವಿಶಾಲಾಕ್ಷಿ ಕೊಡಲಿಲ್ಲ ಅನ್ನೋದು ಗಂಭೀರವಾದ ಆರೋಪ. ವಿಧಾನಸಭೆಯ ಕಾರ್ಯದರ್ಶಿ 2 ಹುದ್ದೆ ಇದನ್ನ ಖಾದರ್ ಅವರು ಹೇಳಿರೋ ಪ್ರಕಾರ, ಅಂದ್ರೆ ಮಾನ್ಯ ಸ್ಪೀಕರ್ UT Khader ಅವರ ಸೂಚನೆಯಂತೆ ಇದನ್ನ ನೇಮಕ ಮಾಡಬೇಕಾಗಿತ್ತು. ಶಶಿಧರ್ ಅವರ ಹೆಸರು ಕೂಡ ಇತ್ತು. ಜಾತಿ ಕಾರಣಕ್ಕೆ ಇದನ್ನ ವಿಧಾನಸಭೆಯ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರು ತಡೆದಿದ್ದಾರೆ ಅನ್ನುವ ಗಂಭೀರ ಆರೋಪ. ವಿಧಾನಸಭೆ ಕಾರ್ಯದರ್ಶಿ 2 ಹುದ್ದೆಗೆ ಕಾನೂನು ಪದವಿ ಕಡ್ಡಾಯ, ಕಾನೂನು ಪದವಿ ಕಡ್ಡಾಯ ಎಂದು ವಿಶಾಲಾಕ್ಷಿ ಹೊಸ ವಾದವನ್ನು ಮಾಡಿದ್ದಾರೆ. ವಿಶಾಲಾಕ್ಷಿ ನಡೆಗೆ ನಿವೃತ್ತ ಅಧಿಕಾರಿ Dhruvakumar ಬೇಸರವನ್ನು ಹೊರಹಾಕಿದ್ದಾರೆ. ರಾಜ್ಯ ವಿಧಾನಸಭೆಯ ನಿವೃತ್ತ ಕಾರ್ಯದರ್ಶಿ Dhruvakumar, ಕಾರ್ಯದರ್ಶಿ ನೇಮಕಕ್ಕೆ ಕಾನೂನು ಪದವಿ ಕಡ್ಡಾಯ ಇಲ್ಲ, 13 ರಾಜ್ಯಗಳಲ್ಲೂ ಕಾನೂನು ಪದವಿ ಕಡ್ಡಾಯ ಇಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ನಿವೃತ್ತ ಅಧಿಕಾರಿ Dhruvakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈಗ karnataka ವಿಧಾನಸಭೆ ಸಚಿವಾಲಯದಲ್ಲಿ ಇಬ್ಬರು ಅಧಿಕಾರಿಗಳ ಜೊತೆ ಒಂದಷ್ಟು ಆಂತರಿಕ ಕಚಾಟ, ಅಂದ್ರೆ ಹುದ್ದೆಯನ್ನು ಸೃಜಿಸಿದ್ದಾರೆ ಕಾರ್ಯದರ್ಶಿ 2 ಹುದ್ದೆಯನ್ನ. ಆದ್ರೆ ಈವರೆಗೂ ಕೂಡ ಅದನ್ನ ಆಡಳಿತಾತ್ಮಕ ಆದೇಶ ಕೊಡ್ತಾ ಇಲ್ಲ. ಕಾರಣ ಕಾನೂನು ಪದವಿ ಕಡ್ಡಾಯ ಅಂತಕ್ಕಂಥದ್ದು. ಇಲ್ಲಿ ಕಾನೂನು ಪದವಿ ಕಡ್ಡಾಯ ಇದೆಯಾ? ಹೊಸ ಹುದ್ದೆ ಸೃಜಿಸಿದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆ ಹುದ್ದೆಯನ್ನ ಏನು ಆದೇಶವನ್ನು ಹೊರಡಿಸಬೇಕು? ನಿಮ್ಗಿರುವಂತಹ ಅನುಭವ ಏನಿದೆ ಸರ್?
ಕಾನೂನು ಪದವಿ ಅನ್ನೋದನ್ನ ಕಡ್ಡಾಯ ಇಲ್ಲ. ಇಡೀ ಭಾರತ ರಾಜ್ಯದಲ್ಲಿ ಸುಮಾರು 13 ಸ್ಟೇಟ್ ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ LLB ಅನ್ನೋದೇ ಇಲ್ಲ. ಉದಾಹರಣೆಗಳು ಪಾರ್ಲಿಮೆಂಟ್ ಸಂಸತ್ತಿನಲ್ಲಿ ಮಹಾಕಾರ್ಯದರ್ಶಿ ಹುದ್ದೆ ಇದೆ. ಇಡೀ ದೇಶದಲ್ಲಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಸ್ಟೇಟಸ್ ಕೊಟ್ಟಿದ್ದಾರೆ. ಅವರು ಸಹ ಬರೀ ರಿಟೈರ್ಡ್ IAS officer. ಕೆಲವು ಕಡೆ IAS officer ಇರ್ತಾರೆ, ಕೆಲವು ಕಡೆ ಜಡ್ಜ್ಗಳಿರ್ತಾರೆ, ಆಮೇಲೆ ಲಾ ಇಲ್ಲದೆ ಇರೋರು ಬಹಳ ಜನ ಇದ್ದಾರೆ. ನನ್ನ ಹತ್ರ ಬೇಕಾದ್ರೆ ಒಂದು ಪಟ್ಟಿನೂ ಇದೆ, ಹೇಳಿ ನಿಮ್ಗೆ ಕೊಡ್ತೀನಿ. ಸುಮಾರು 16 13 ರಾಜ್ಯಗಳಲ್ಲಿ, ಉದಾಹರಣೆಗೆ ನನ್ನ ಹತ್ರ ಇದೆ, ನಾನು ಪುಸ್ತಕ ಬರಿತಾ ಇದ್ದೆ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಲೋಕಸಭೆಯಲ್ಲಿ ಬರೀ ಮಾಸ್ಟರ್ ಗ್ರಾಜುಯೇಟ್ ಆಗಿದ್ದಾರೆ ಮಹಾಕಾರ್ಯದರ್ಶಿ. ಆಂಧ್ರ ಪ್ರದೇಶದಲ್ಲಿ BA, ಆಮೇಲೆ ಅಸ್ಸಾಂನಲ್ಲಿ BCom, ಛತ್ತೀಸ್ಗಢದಲ್ಲಿ ಮಾಸ್ಟರ್ ಗ್ರಾಜುಯೇಟ್, ಡೆಲ್ಲಿನಲ್ಲಿ MA, Himachal ಪ್ರದೇಶದಲ್ಲಿ BSc, Jharkhand ಅಲ್ಲಿ ಬರೀ ಗ್ರಾಜುಯೇಟು, ಮಿಜೋರಾಂ ಅಲ್ಲಿ BA honours, ಪಂಜಾಬ್ನಲ್ಲಿ MA, ಸಿಕ್ಕಿಂನಲ್ಲಿ MA, ತಮಿಳುನಾಡಿನಲ್ಲಿ BSc ಮಾಡಿದ್ದಾರೆ, BJಯಲ್ಲಿ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ MA PhD, ಉತ್ತರಾಖಂಡದಲ್ಲಿ BCom. ಈ ರೀತಿ ಸುಮಾರು 13 ಸ್ಟೇಟ್ಗಳಲ್ಲಿ ಲಾನೇ ಇಲ್ಲ, ಲಾ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಇವರು ತಮ್ಮ ಅನುಕೂಲಕ್ಕೆ ತಕ್ಕಾಗೆ ಅವ್ರವ್ರಿಗೆ ಅನುಕೂಲ ಮಾಡೋಕ್ಕೋಸ್ಕರ ಇದನ್ನ ಮಾಡ್ಕೊಂಡಿರೋದು. ಅಬ್ಸಲ್ಯೂಟ್ ನೆಸೆಸಿಟಿ ಅಂದ್ರೆ ಈಗಿನ ಕಾರ್ಯದರ್ಶಿಗೆ ಬಹಳ ಒತ್ತಡ ಜಾಸ್ತಿ ಇದೆ. 16-17 ಸಮಿತಿಗಳಿದ್ದಾವೆ. ಆಮೇಲೆ ಶಾಸನ ಎಂತದ್ದು LH ನೋಡ್ಕೋಬೇಕು, ಆಮೇಲೆ ಅಡ್ಮಿನಿಸ್ಟ್ರೇಷನ್ ನೋಡ್ಕೋಬೇಕು, ಅಕೌಂಟ್ಸ್ ನೋಡ್ಕೋಬೇಕು. ಇದು ಬಹಳಷ್ಟು ಮಲ್ಟಿ ಆಕ್ಟಿವ್ ಇರೋದು, ಒತ್ತಡ ಜಾಸ್ತಿ ಇರೋದ್ರಿಂದ ಸೆಕ್ರೆಟರಿ ಟು ಹಿಂದೆ ಇದ್ದ ರೀತಿಯಲ್ಲಿ ಮತ್ತೆ ಮಾಡಿ ಅಂತೇಳಿ ಇವರೇ ಖಾದರ್ ಅವರ ಆಸಕ್ತಿ ತಗೊಂಡು ಅವರೇ ವೈಯಕ್ತಿಕವಾಗಿ ಪತ್ರ ಬರೀತಾರೆ. ಕಾನೂನು ಅಲ್ಲ ಇದಕ್ಕೆ ಆರ್ಥಿಕ ಇಲಾಖೆ ಮಾಡಿ ಮುಖ್ಯಮಂತ್ರಿಗಳಿಗೆ ಹೇಳಿ ಅಪ್ರೂವಲ್ ತಗೊಂಬಂದು 2024ರಲ್ಲಿ ಮಂಜೂರಾಗುತ್ತೆ. ಇವಾಗ 25ರಲ್ಲಿ ಸುಮಾರು 12-13 ತಿಂಗಳಾದ್ರೂ ಸಹ ಆಡಳಿತಾತ್ಮಕ ಆದೇಶ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಇವರು ಬಂದ್ಬಿಟ್ರೆ ಏನು ಇವರು ಶಶಿಧರ್ ಏನಾದ್ರು ಬಡ್ತಿ ಸಿಕ್ಬಿಟ್ರೆ ಇವ್ರಿಗೆ ಅಧಿಕಾರ ಎಲ್ಲ ಕಮ್ಮಿ ಆಗ್ಬಿಡುತ್ತೆ ಅಂತ ಒಂದು. ಅಂದ್ರೆ ಅವ್ರಿಗೇನಾಗಿದೆ ಅಂದ್ರೆ, ಸೆಕ್ರೆಟರಿ ಆದವ್ರಿಗೆ ಮುಖ್ಯವಾಗಿ ಶಾಸನ ಸಭೆ ಹೇಗೆ ನಡೆಸಬೇಕು, ಸಮಿತಿಗಳು ಹೇಗೆ ನಡೆಸಬೇಕು, ಸಂಸದೀಯ ವ್ಯವಸ್ಥೆ ಅದ್ರ ಬಗ್ಗೆ ಮಾತ್ರ ಅವ್ರು ಕಾನ್ಸಂಟ್ರೇಟ್ ಮಾಡಬೇಕು. ಈಗ ಏನಾಗಿದೆ ಅವ್ರಿಗೆ ಆಡಳಿತ, ಕಾರ್ಯಕಾರಿ, ಶಾಸಕ ಈ ತರದೆಲ್ಲ ಇದ್ರೆ ಏನಾಗುತ್ತೆ, ಕೆಲವು ಕಡೆ ಎಲ್ಲ ಸ್ವಲ್ಪ ಬೇರೆ ಬೇರೆ ರೀತಿ ಅನುಕೂಲಗಳಾಗುತ್ತೆ ಅವ್ರಿಗೆ. ಸೊ ಅದಕ್ಕೆ ಅವ್ರಿಗೆ ಕತ್ತರಿ ಬಿದ್ದುಬಿಡುತ್ತೆ ಅಂತ ಭಯಕ್ಕೆ ಅವ್ರೇನ್ ಮಾಡಿದ್ದಾರೆ, ಅದನ್ನು ಮಾಡಕ್ಕೆ ಹೋಗಿಲ್ಲ, ಹೊರಟಿಲ್ಲ. ಫಸ್ಟ್ ಅಟ್ಟರ್ ಫೇಲ್ಯೂರ್ ಬಂದ ಕೂಡಲೇ ಇದು ಅಡ್ಮಿನಿಸ್ಟ್ರೇಟಿವ್ ಆರ್ಡರ್ ಇಶ್ಯೂ ಮಾಡಬೇಕು. ಇದುವರೆಗೂ ಇತಿಹಾಸದಲ್ಲಿ ಸ್ಯಾಂಕ್ಷನ್ ಆಗಿ 14 ತಿಂಗಳಾದ administrative order, it is serious lapse on the part of the legislature. I don't know why the speaker has not taken action. ಸಭಾಧ್ಯಕ್ಷರೇ ಆಸಕ್ತಿ ವಹಿಸಿ ಸಭಾಧ್ಯಕ್ಷ ಮಂಜೂರು ಮಾಡಿಸಿ ಅದನ್ನು ಪೆಂಡಿಂಗ್ ಇಟ್ಟಿದ್ದಾರೆ. ಅವರು ಲಾ ಗ್ರಾಜುಯೇಟ್, ಲಾ ಮಾಡಿದ್ದಾರೆ, ಯಾಕೆ ಇಟ್ಕೊಂಡಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಕ್ಷ ಪ್ರಶ್ನೆ ಅದು. ಈಗ ಹಾಲಿ ನಿಯಮಾವಳಿಗಳಲ್ಲಿ ಕಾನೂನು ಅಂತ ಅಳವಡಿಸ್ಕೊಂಡಿದ್ದಾರೆ. ಹೊಸದಾಗಿ ಯಾವುದೇ ಹುದ್ದೆ ಸೃಷ್ಟಿ ಮಾಡಿದಾಗ ಈ ಆಡಳಿತಾತ್ಮಕ ಆದೇಶ ಇಶ್ಯೂ ಮಾಡಿ ಆಮೇಲೆ ಅವ್ರು ಯಾವ ಕ್ವಾಲಿಫಿಕೇಶನ್ ಬೇಕಾದ್ರೂ ಪ್ರಿಸ್ಕ್ರೈಬ್ ಮಾಡ್ಬೋದು. ಹೊಸದಾಗಿ ಸೃಷ್ಟಿಯಾದಾಗ LLB apply ಆಗೋದೇ ಇಲ್ಲ, ಇವರಿಗೆ ಕೊಡಬೇಕು. ಅಬ್ಸಲ್ಯೂಟ್ ನೆಸೆಸಿಟಿ ಅನ್ನೋ ಪದನ ಬಳಸಿದ ಸಭಾಧ್ಯಕ್ಷರು. ಅಬ್ಸಲ್ಯೂಟ್ ನೆಸೆಸಿಟಿ ಅಂತ ಹೇಳಿ ಇವ್ರಿಗೆ ಅನುಕೂಲ ಮಾಡಿದ್ಮೇಲೆ ಅದನ್ನ ಸ್ಯಾಂಕ್ಷನ್ ಮಾಡಿ ಅವ್ರಿಗೆ ಬಡ್ತಿ ಕೊಡಬೇಕಾಯ್ತು. ಅವಾಗ LLB ಕಡ್ಡಾಯ ಪ್ರಶ್ನೆ ಬರೋದಿಲ್ಲ. ಹೊಸದಾಗಿ ಸೃಷ್ಟಿಯಾಗಿದೆ, ನಿಯಮಗಳನ್ನ ರೂಪಿಸಬೇಕು, ನಿಯಮಗಳನ್ನ ರೂಪಿಸಿಲ್ಲ.
ಕ್ಯಾಮರಾ ಪರ್ಸನ್ ಶಿವ ಜೊತೆ ಸುರೇಶ್, Republic Kannada.
ಜಾತಿ ಕಾರಣಕ್ಕೆ ನೋಡಿ ಬಡ್ತಿಯನ್ನ ತಡೆದ್ರ ವಿಶಾಲಾಕ್ಷಿ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ನೋಡಿ, ವಿಧಾನಸಭೆಯ ಈ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರಿದ್ದಾರಲ್ಲ, ಅವರು ಜಾತಿ ಕಾರಣಕ್ಕೆ ಅಧಿಕಾರಿಯ ಬಡ್ತಿಯನ್ನ ತಡೆ ಹಿಡಿದ್ರ ಅನ್ನುವ ಪ್ರಶ್ನೆ ವಿಧಾನಸಭೆ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವಿಧಾನಸಭೆ ಕಾರ್ಯದರ್ಶಿ 2 ಹುದ್ದೆ ಸೃಷ್ಟಿಸಿದ್ದ ಸಭಾಧ್ಯಕ್ಷ ಖಾದರ್ ಶಶಿಧರ್ರನ್ನ ಕಾರ್ಯದರ್ಶಿ 2 ಮಾಡಲು ಸ್ಪೀಕರ್ ಆದೇಶವನ್ನ ಹೊರಡಿಸಿದ್ರು. ಸ್ಪೀಕರ್ ಖಾದರ್ ಆದೇಶಕ್ಕೂ ಕೂಡ ಗೌರವವನ್ನ ವಿಶಾಲಾಕ್ಷಿ ಕೊಡಲಿಲ್ಲ ಅನ್ನೋದು ಗಂಭೀರವಾದ ಆರೋಪ.
ವಿಧಾನಸಭೆಯ ಕಾರ್ಯದರ್ಶಿ 2 ಹುದ್ದೆ ಇದನ್ನ ಖಾದರ್ ಅವರು ಹೇಳಿರೋ ಪ್ರಕಾರ, ಅಂದ್ರೆ ಮಾನ್ಯ ಸ್ಪೀಕರ್ UT Khader ಅವರ ಸೂಚನೆಯಂತೆ ಇದನ್ನ ನೇಮಕ ಮಾಡಬೇಕಾಗಿತ್ತು. ಶಶಿಧರ್ ಅವರ ಹೆಸರು ಕೂಡ ಇತ್ತು. ಜಾತಿ ಕಾರಣಕ್ಕೆ ಇದನ್ನ ವಿಧಾನಸಭೆಯ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರು ತಡೆದಿದ್ದಾರೆ ಅನ್ನುವ ಗಂಭೀರ ಆರೋಪ. ವಿಧಾನಸಭೆ ಕಾರ್ಯದರ್ಶಿ 2 ಹುದ್ದೆಗೆ ಕಾನೂನು ಪದವಿ ಕಡ್ಡಾಯ, ಕಾನೂನು ಪದವಿ ಕಡ್ಡಾಯ ಎಂದು ವಿಶಾಲಾಕ್ಷಿ ಹೊಸ ವಾದವನ್ನು ಮಾಡಿದ್ದಾರೆ. ವಿಶಾಲಾಕ್ಷಿ ನಡೆಗೆ ನಿವೃತ್ತ ಅಧಿಕಾರಿ Dhruvakumar ಬೇಸರವನ್ನು ಹೊರಹಾಕಿದ್ದಾರೆ. ರಾಜ್ಯ ವಿಧಾನಸಭೆಯ ನಿವೃತ್ತ ಕಾರ್ಯದರ್ಶಿ Dhruvakumar, ಕಾರ್ಯದರ್ಶಿ ನೇಮಕಕ್ಕೆ ಕಾನೂನು ಪದವಿ ಕಡ್ಡಾಯ ಇಲ್ಲ, 13 ರಾಜ್ಯಗಳಲ್ಲೂ ಕಾನೂನು ಪದವಿ ಕಡ್ಡಾಯ ಇಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ನಿವೃತ್ತ ಅಧಿಕಾರಿ Dhruvakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈಗ karnataka ವಿಧಾನಸಭೆ ಸಚಿವಾಲಯದಲ್ಲಿ ಇಬ್ಬರು ಅಧಿಕಾರಿಗಳ ಜೊತೆ ಒಂದಷ್ಟು ಆಂತರಿಕ ಕಚ್ಚಾಟ, ಅಂದ್ರೆ ಹುದ್ದೆಯನ್ನು ಸೃಜಿಸಿದ್ದಾರೆ ಕಾರ್ಯದರ್ಶಿ 2 ಹುದ್ದೆಯನ್ನ. ಆದ್ರೆ ಈವರೆಗೂ ಕೂಡ ಅದನ್ನ ಆಡಳಿತಾತ್ಮಕ ಆದೇಶ ಕೊಡ್ತಾ ಇಲ್ಲ. ಕಾರಣ ಕಾನೂನು ಪದವಿ ಕಡ್ಡಾಯ ಅಂತಕ್ಕಂಥದ್ದು. ಇಲ್ಲಿ ಕಾನೂನು ಪದವಿ ಕಡ್ಡಾಯ ಇದೆಯಾ? ಹೊಸ ಹುದ್ದೆ ಸೃಜಿಸಿದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆ ಹುದ್ದೆಯನ್ನ ಏನು ಆದೇಶವನ್ನು ಹೊರಡಿಸಬೇಕು? ನಿಮ್ಗಿರುವಂತಹ ಅನುಭವ ಏನಿದೆ ಸರ್?
ಕಾನೂನು ಪದವಿ ಅನ್ನೋದನ್ನ ಕಡ್ಡಾಯ ಇಲ್ಲ. ಇಡೀ ಭಾರತ ರಾಜ್ಯದಲ್ಲಿ ಸುಮಾರು 13 ಸ್ಟೇಟ್ ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ LLB ಅನ್ನೋದೇ ಇಲ್ಲ. ಉದಾಹರಣೆಗಳು ಪಾರ್ಲಿಮೆಂಟ್ ಸಂಸತ್ತಿನಲ್ಲಿ ಮಹಾಕಾರ್ಯದರ್ಶಿ ಹುದ್ದೆ ಇದೆ. ಇಡೀ ದೇಶದಲ್ಲಿ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಸ್ಟೇಟಸ್ ಕೊಟ್ಟಿದ್ದಾರೆ. ಅವರು ಸಹ ಬರೀ ರಿಟೈರ್ಡ್ IAS officer. ಕೆಲವು ಕಡೆ IAS officer ಇರ್ತಾರೆ, ಕೆಲವು ಕಡೆ ಜಡ್ಜ್ಗಳಿರ್ತಾರೆ, ಆಮೇಲೆ ಲಾ ಇಲ್ಲದೆ ಇರೋರು ಬಹಳ ಜನ ಇದ್ದಾರೆ. ನನ್ನ ಹತ್ರ ಬೇಕಾದ್ರೆ ಒಂದು ಪಟ್ಟಿನೂ ಇದೆ, ಹೇಳಿ ನಿಮ್ಗೆ ಕೊಡ್ತೀನಿ. ಸುಮಾರು 16 13 ರಾಜ್ಯಗಳಲ್ಲಿ ಉದಾಹರಣೆಗೆ ನನ್ನ ಹತ್ರ ಇದೆ, ನಾನು ಪುಸ್ತಕ ಬರಿತಾ ಇದ್ದೆ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಲೋಕಸಭೆಯಲ್ಲಿ ಬರೀ ಮಾಸ್ಟರ್ ಗ್ರಾಜುಯೇಟ್ ಆಗಿದ್ದಾರೆ ಮಹಾಕಾರ್ಯದರ್ಶಿ. ಆಂಧ್ರ ಪ್ರದೇಶ.